ಹಾಯ್ ಫ್ರೆಂಡ್ಸ್, ಎಲ್ಲರೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ಇರುವಂಥ ವಿಡಿಯೋ. ಯಾಕಂದರೆ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ತುಂಬ ಮೋಸ್ಟ್ ಇಂಪಾರ್ಟೆಂಟ್. ಯಾಕಂದರೆ ಈ ಸಾರಿ ವೆಬ್ ಕಾಸ್ಟಿಂಗ್ ತುಂಬ ಸ್ಟ್ರಿಕ್ಟಾಗಿ ಎಕ್ಸಾಮ್ ಆಗೋದ್ರಿಂದ ನೀವೇನಾದರೂ ಪಾಸ್ ಆಗುವಂತಹ ಒಂದು ಟಾಪರ್ ಆಗುವಂತಹ ಒಂದು ಯೋಚನೆ ಮಾಡಿದರೆ ಈ ವಿಡಿಯೋ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತಿನ ಒಂದು ವಿಡಿಯೋದಲ್ಲಿ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಆಂಗ್ಲೋ ಮೈಸೂರು ಯುದ್ಧಗಳು, ಸಹಾಯಕ ಸೈನ್ಯ ಪದ್ಧತಿ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ, ಹಾಗೆ ಭಾರತದ ಸ್ವಾತಂತ್ರ್ಯ ಸಂಗ್ರಾಮದ ಬಗ್ಗೆ ಈ ಒಂದು ಟಾಪಿಕ್ಕಲ್ಲಿ ಬರುವಂತಹ ಮೋಸ್ಟ್ ಇಂಪಾರ್ಟೆಂಟ್ ಪ್ರಶ್ನೆಗಳನ್ನು ವಿತ್ ಆನ್ಸರ್ಸ್ಗಳನ್ನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳ ಸಮೇತ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೇನೆ. ಬನ್ನಿ ಫ್ರೆಂಡ್ಸ್, ನೋಡಿ ಇಲ್ಲಿ ಇಂಪಾರ್ಟೆಂಟ್ ಇರುವಂತಹ ಮೊದಲ ಮೈಸೂರು ಯುದ್ಧ ನೀವು ಕೇಳಿರ್ಬೋದು. ಆಂಗ್ಲೋ ಮೈಸೂರು ಯುದ್ಧಗಳು ಮೊದಲನೆಯ ಒಂದು ಮೈಸೂರು ಆಂಗ್ಲೋ ಯುದ್ಧವನ್ನು ನೋಡೋದಾದ್ರೆ ಸಾವಿರದ ಏಳ್ನೂರ ಅರವತ್ತೇಳರಿಂದ ಸಾವಿರದ ಏಳ್ನೂರ ಅರವತ್ತೊಂಬತ್ತರ ಮಧ್ಯದಲ್ಲಿ ಮೊದಲ ಮೈಸೂರು ಆಂಗ್ಲೋ ಯುದ್ಧ ನಡೀತದೆ. ಹಾಗಾದ್ರೆ ಈ ಬ್ರಿಟಿಷರು ಉತ್ತರ ಭಾರತದ ನಂತರ ದಕ್ಷಿಣ ಭಾರತದ ಮೇಲೆ ಪ್ರಭುತ್ವ ಸಾಧಿಸಲಿಕ್ಕೆ ಮುಂದಾಗ್ತಾರೆ. ನೀವು ಯಾಕೆ ಮೊದಲ ಮೈಸೂರು ಆಂಗ್ಲೋ ಯುದ್ಧ ನಡೀತದೆ, ಇದಕ್ಕೆ ಕಾರಣವೇನು ಅನ್ನೋದನ್ನು ನೀವು ತಿಳ್ಕೊಳ್ಬೇಕಾಗತ್ತೆ. ಕೇಳ್ತಾರೆ ನಿಮ್ಗೆ ಕ್ವಶನ್, ಮೊದಲ ಮೈಸೂರು ಆಂಗ್ಲೋ ಯುದ್ಧಕ್ಕೆ ಕಾರಣವೇನು ಅನ್ನೋದನ್ನು ನೀವು ಬರೀಲಿಕ್ಕೆ ಹೇಳ್ತಾರೆ. ಬನ್ನಿ ಹಾಗಾದ್ರೆ ಇದಕ್ಕೆ ಅಡ್ಡಿಯಾದವರು ಹೈದರ್ ಅಲಿ. ಹೈದರ್ ಅಲಿಯನ್ನು ಸೋಲಿಸುವುದಕ್ಕಾಗಿ ಬ್ರಿಟಿಷರು ಮರಾಠರು ಮತ್ತು ನಿಜಾಮರೊಂದಿಗೆ ಒಪ್ಪಂದ ಮಾಡಿಕೊಳ್ತಾರೆ. ಇವರ ಸಂಯುಕ್ತ ಸೈನ್ಯ ಹೈದರ್ನ ಮೇಲೆ ದಾಳಿ ಮಾಡ್ತದೆ. ಆಗ ಹೈದರ್ನು ಮರಾಠ ಮತ್ತು ನಿಜಾಮರನ್ನು ತಟಸ್ಥಗೊಳಿಸ್ತಾರೆ. ಬ್ರಿಟಿಷರನ್ನು ಏಕಾಂಗಿಗೊಳಿಸಿ ಸರಣಿ ಯುದ್ಧದಲ್ಲಿ ಸೋಲಿಸ್ತಾರೆ. ಸೋತ ಬ್ರಿಟಿಷರು ಸಾವಿರದ ಏಳುನೂರ ಅರವತ್ತೊಂಬತ್ತರಲ್ಲಿ ಮದ್ರಾಸ್ ಒಪ್ಪಂದವನ್ನು ಮಾಡಿಕೊಳ್ತಾರೆ. ಹಾಗಾದರೆ ಒಪ್ಪಂದದ ಕರಾರುಗಳೇನು ಅಂದರೆ ಪರಸ್ಪರ ಗೆದ್ದ ಪ್ರದೇಶಗಳನ್ನು ಹಾಗೂ ಯುದ್ಧ ಕೈಗಾರಿಕೆಗಳನ್ನು ಬಿಟ್ಟುಕೊಡುವಂಥದ್ದು. ಇಬ್ಬರ ಮೇಲೆ ಮೂರನೇ ವೃತ್ತಿಗಳ ದಾಳಿಯಾದರೆ ಪರಸ್ಪರ ಸಹಾಯ ಮಾಡಬೇಕಾಗತ್ತೆ. ನೆಕ್ಸ್ಟ್ ಎರಡನೇ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ನಾವು ಪಾಯಿಂಟ್ಸ್ಗಳನ್ನು ನೋಡೋದಾದ್ರೆ, ನಾನು ಹೇಳಿದಂಥ ಪಾಯಿಂಟ್ಸ್ಗಳನ್ನೇ ನೀವು ನಿಮ್ಮ ಒಂದು ಬೋರ್ಡ್ ಪರೀಕ್ಷೆಗೆ ಬರೆದ್ಬಿಟ್ರೆ ನಿಮಗೆ ಔಟ್ ಆಫ್ ಔಟ್ ಮಾರ್ಕ್ಸ್ಗಳು ಸಿಗ್ತವೆ. ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ಎಂಬತ್ತರಿಂದ ಎಂಬತ್ನಾಲ್ಕು. ಸಾವಿರದ ಏಳ್ನೂರ ಎಪ್ಪತ್ತರಲ್ಲಿ ಮರಾಠರು ಹೈದರ್ ಅಲಿಯ ಮೇಲೆ ದಾಳಿ ಮಾಡ್ತಾರೆ. ಮದ್ರಾಸ್ ಒಪ್ಪಂದದಂತೆ ಬ್ರಿಟಿಷರು ನಡೆದುಕೊಳ್ಳಲಿಲ್ಲ. ಹೈದರನ್ನು ಏನು ಮಾಡ್ತಾನೆ, ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ಸಾವಿರದ ಏಳ್ನೂರ ಎಂಬತ್ತರಲ್ಲಿ ಬ್ರಿಟಿಷರು ಈ ಫ್ರೆಂಚರ ವ್ಯಾಪಾರ ಕೇಂದ್ರವಾದಂತಹ ಮಾಹೆಯನ್ನು ವಶಪಡಿಸಿಕೊಂಡು ಬಿಡ್ತಾರೆ. ಮಾಹೆ ಹೈದರ್ನ ರಕ್ಷಣೆಯಲ್ಲಿರುತ್ತೆ. ಆದ್ದರಿಂದ ಹೈದರ್ನು ಬ್ರಿಟಿಷರ ಮೇಲೆ ದಾಳಿ ಮಾಡಿಬಿಡ್ತಾನೆ. ಸರಣಿ ಕದನದಲ್ಲಿ ಬ್ರಿಟಿಷರನ್ನು ಸೋಲಿಸಿದ್ದಲ್ಲದೆ ನಂತರ ಬಂದ ಬ್ರಿಟಿಷರ ಸೇನಾ ಮುಖ್ಯಸ್ಥ ಸರ್ ಐರ್ಕೋಟ್ ಸಾವಿರದ ಏಳ್ನೂರ ಎಂಬತ್ತೊಂದರಲ್ಲಿ ಫೋರ್ಟ್ ನೋ ಕದನದಲ್ಲಿ ಹೈದರನ್ನು ಏನ್ ಮಾಡ್ತಾನೆ, ಸೋಲಿಸ್ಬಿಡ್ತಾನೆ.
ಹೈದರನ್ನು ಸೋಲಿಸ್ತಾನೆ. ಇಲ್ಲಿ ಸಾವಿರದ ಏಳ್ನೂರ ಎಂಬತ್ತ ಎರಡರಲ್ಲಿ ಹೈದರನು ಮರಣ ಹೊಂದ್ತಾನೆ. ಈ ಕದನವನ್ನು ಆತನ ಮಗ ಟಿಪ್ಪು ಮುಂದುವರಿಸ್ತಾನೆ. ಟಿಪ್ಪುವಿನ ಮಿಂ ಮುಂದಿನ ಮಿಂಚಿನ ದಾಳಿಯಿಂದ ಹೈದರಲಿಯ ಒಂದು ಹೆದರಿದ ಬ್ರಿಟಿಷರು ಸಾವಿರದ ಏಳ್ನೂರ ಎಂಬತ್ತ ನಾಲ್ಕರಲ್ಲಿ ಮಂಗಳೂರು ಒಪ್ಪಂದವನ್ನು ಮಾಡಿಕೊಳ್ತಾರೆ. ಹೌದಾ? ಏನು ಎರಡನೇ ಒಂದು ಮಹಾಯುದ್ಧದಲ್ಲಿ ಮಂಗಳೂರು ಆ ಒಂದು ಎರಡನೇ ಒಂದು ಮೈಸೂರು ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಆ ಮಂಗಳೂರು ಒಪ್ಪಂದ ನಡೀತದೆ. ಬ್ರಿಟಿಷರೊಂದಿಗೆ ಟಿಪ್ಪುವಿನ ಹೋರಾಟ ಚರ್ಚಿಸಿ ಇಲ್ಲಿ ಬ್ರಿಟಿಷರನ್ನು ಏನ್ ಮಾಡ್ತಾರೆ, ಭಾರತದಿಂದ ಹೊರ ಹಾಕ್ಲಿಕ್ಕೆ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನರು ನಾಲ್ಕು ಆಂಗ್ಲೋ ಮೈಸೂರು ಯುದ್ಧಗಳನ್ನು ಮಾಡ್ತಾರೆ. ಟಿಪ್ಪು ಎರಡನೇ ಆಂಗ್ಲೋ ಮೈಸೂರು ಯುದ್ಧಗಳಲ್ಲಿ ತಂದೆಗೆ ಸಹಾಯವನ್ನು ಒದಗಿಸ್ತಾನೆ. ತಂದೆಯ ಮರಣದ ನಂತರ ಏನ್ ಮಾಡ್ತಾನೆ, ಅಧಿಕಾರ ಪಡೆದ ಟಿಪ್ಪು ಸುಲ್ತಾನ ಬ್ರಿಟಿಷರ ಮೇಲೆ ಮಿಂಚಿನ ದಾಳಿಯನ್ನು ಮಾಡಿ ಇದರಿಂದ ಹೆದರಿದಂತಹ ಬ್ರಿಟಿಷರು ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಮಂಗಳೂರು ಒಪ್ಪಂದ ಮಾಡಿಕೊಳ್ತಾರೆ. ನೆಕ್ಸ್ಟ್ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಸಾವಿರದ ಏಳ್ನೂರ ತೊಂಬತ್ತು ತೊಂಬತ್ತೆರಡರಲ್ಲಿ ನಡೀತದೆ. ತಿರುವಾಂಕೂರಿನ ರಾಜ ಕೊಚ್ಚಿನ್ನಲ್ಲಿ ಕಟ್ಟುವಾಗ ತನ್ನ ಗಡಿ ಪ್ರದೇಶವನ್ನು ಮೀರಿ ಕಟ್ಟಿಸ್ತಾನೆ. ಆ ಭಾಗ ಟಿಪ್ಪುವಿನಿಂದಾಗಿದ್ದು ಇದಕ್ಕಾಗಿ ಟಿಪ್ಪು ಬ್ರಿಟಿಷರಿಗೆ ಮಾಹಿತಿ ನೀಡ್ತದೆ. ಇಲ್ಲಿ ಬ್ರಿಟಿಷರು ಯಾವುದೇ ಒಂದು ಪ್ರತಿಕ್ರಿಯೆ ನೀಡಲಿಲ್ಲ. ಇದಕ್ಕಾಗಿ ಸಾವಿರದ ಏಳ್ನೂರ ಎಂಬತ್ತೊಂಬತ್ತರಲ್ಲಿ ತಿರುವಾಂಕೂರಿನ ಮೇಲೆ ಟಿಪ್ಪು ದಾಳಿ ಮಾಡ್ತಾನೆ. ತಿರುವಾಂಕೂರು ಬ್ರಿಟಿಷರೊಂದಿಗೆ ಒಪ್ಪಂದದಲ್ಲಿದ್ದರಿಂದ ಅದರ ಪರವಾಗಿ ಬರ್ತಾರೆ. ಹಾಗೆ ಬ್ರಿಟಿಷರ ಗವರ್ನರ್ ಬ್ರಿಟಿಷರ್ ಗವರ್ನರ್ ಆಗಿದ್ದ ಲಾರ್ಡ್ ಕಾರ್ನ್ ವಾಲಿಸನು ಮರಾಠ ಮತ್ತು ನಿಜಾಮರೊಂದಿಗೆ ಒಪ್ಪಂದವನ್ನು ಮಾಡಿಕೊಳ್ತಾರೆ. ಇವಾಗ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧವನ್ನು ನೋಡೋಣ. ಸಾವಿರದ ಏಳ್ನೂರ ತೊಂಬತ್ತೆಂಟು ತೊಂಬತ್ತರಲ್ಲಿ ತೊಂಬತ್ತೊಂಬತ್ತರಲ್ಲಿ ನಡೆದಂತಹ ಒಂದು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಬಗ್ಗೆ ನಾವು ಪಾಯಿಂಟ್ಸ್ಗಳನ್ನು ನೋಡೋದಾದ್ರೆ, ಶ್ರೀರಂಗಪಟ್ಟಣ ಒಪ್ಪಂದದಲ್ಲಿ ಕಳೆದುಕೊಂಡಂತಹ ಗೌರವದಿಂದ ಟಿಪ್ಪು ಅಮಾನಿತನಾಗ್ತಾನೆ. ಇದಕ್ಕಾಗಿ ಬ್ರಿಟಿಷರನ್ನು ಸದೆ ಬಡಲಿಕ್ಕೆ ಫ್ರಾನ್ಸ್, ಅರೇಬಿಯಾ, ಟರ್ಕಿ ಮುಂತಾದ ದೇಶಗಳ ಸಹಾಯವನ್ನು ಕೇಳ್ತಾನೆ. ಆಗಿನ ಭಾರತದಲ್ಲಿ ಬ್ರಿಟಿಷ್ ಗವರ್ನರ್ ಆದ ವೆಲ್ಲೆಸ್ಲಿ ಸಹಾಯಕ ಸೈನ್ಯ ಪದ್ಧತಿಗೆ ಒಂದು ಸಹಿ ಹಾಕಲಿಕ್ಕೆ ಟಿಪ್ಪುವಿನ ಮೇಲೆ ಒತ್ತಡ ಹಾಕ್ತಾರೆ. ಇದನ್ನು ನಿರಾಕರಿಸಿದಂಥ ಟಿಪ್ಪುವಿನ ಮೇಲೆ ಸಾವಿರದ ಏಳ್ನೂರ ತೊಂಬತ್ತೆಂಟರಲ್ಲಿ ಬ್ರಿಟಿಷರು ಮರಾಠ ಮತ್ತು ನಿಜಾಮರ ಸಹಾಯದೊಂದಿಗೆ ದಾಳಿಯನ್ನು ಮಾಡ್ತಾರೆ. ವೀರಾವೇಶದಿಂದ ಹೋರಾಡುತ್ತಲೇ ಟಿಪ್ಪು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತರಲ್ಲಿ ಮರಣವನ್ನು ಹೊಂದ್ತಾರೆ. ಈತನ ಧೈರ್ಯ ಮತ್ತು ಸಾಮರ್ಥ್ಯಗಳಿಂದ ಮೈಸೂರಿನ ಹುಲಿ ಎಂದು ಕರೆಸಿಕೊಂಡ ಟಿಪ್ಪುವಿನ ಮರಣಾಂತರ ಮೈಸೂರು ನಾಲ್ಕು ಭಾಗಗಳಾಗಿ ವಿಭಜನೆ ಆಗುತ್ತೆ. ಇದು ಆಂಗ್ಲೋ ಮೈಸೂರು ಯುದ್ಧದ ಒಂದು ಟಾಪಿಕ್. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಇಷ್ಟುಗಳನ್ನು ನೀವು ತಿಳ್ಕೊಂಡ್ರೆ ಸಾಕು. ನಿಮ್ಗೆ ಯಾವಾಗ ಬೇಕು, ಟೈಮ್ ಯಾವಾಗ ಫ್ರೀ ಸಿಗುತ್ತೆ, ಆಗ ಏರ್ಫೋನ್ ಹೆಡ್ಫೋನನ್ನು ಹಾಕ್ಕೊಂಡು ಆರಾಮಾಗಿ ರಿವಿಷನ್ ಮಾಡ್ಕೊಳ್ರಿ. Okay, thank you friends, thank you. ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.